ನಮ್ಮದು ವೈಯಕ್ತಿಕ ಭಿನ್ನಾಭಿ ಇರ್ಬೋದು ಆದರೆ ಭಾರತೀಯ ಜನತಾ ಅಧ್ಯಕ್ಷ ನಂತರ ಗಂಭೀರವಾಗಿ ಕೆಲಸ ಮಾಡೋದು ಒಳ್ಳೆಯದು ಮೊನ್ನೆ ಮೊನ್ನೆ ನಾನು ದಿಲ್ಲಿ ಹೇಳಿದಿನಿ ಅವ್ರ ಹುಡುಗಾಡೆ ಬುದ್ಧಿ ಮತ್ತು ಸಣ್ಣ ವಯಸ್ಸು ಸಣ್ಣದಿರೋದ್ರಿಂದ ಆ ಸ್ಥಾನಕ್ಕೆ ಅವ್ರಿಗೆ ಲೈಕ್ ಇಲ್ಲ ಅವ್ರು ಬಿಟ್ಟುಕೊಡು ಈಗ ನಾನು ಬಾ ಹೇಳಿದ್ದೀನಿ ಯಾಕೆ ಯಡಿಯೂರಪ್ಪ ಅವರು ಭಾಳಷ್ಟು ಹೋರಾಟ ಮಾಡಿ ಆ ಸ್ಥಾನಕ್ಕೆ ತಲುಪಿದಾರೆ ಅವ್ರ ಮಗನಾಗಿ ಅಲ್ಲಿ ತಲುಪಿದ ಅಲ್ಲಿ ತಲುಪಿ ಅದಕ್ಕೆ ವ್ಯರ್ಥ ಆಗ್ಯೆದೆ ಅವ್ರಿಗೂ ಸರ್ತಿ ಯಡಿಯೂರಪ್ಪನ ಹಿರಿಯತನಕ್ಕೆ ಅವ್ರಿಗೆ ಮಾಡಿದಂಥ ತ್ಯಾಗ ಹೋರಾಟಕ್ಕೆ ಸಹಿತ ಮಂಕ್ ಆಗತ್ತೈತೆ ಅನ್ನೋ ಒಂದು ಸಂದರ್ಭದಲ್ಲಿ ಅವರು ಬಿಟ್ಟು ಮುಂದೆ ಎಕ್ಸ್ಪೀರಿಯನ್ಸ್ ಅಂತ ಆಗೋದು ಒಳ್ಳೇದು ಯಾಕಂದರೆ ಅವರು ನಮ್ಮ ಥರ ವೀಡಿಯೋ ಇದೆ ಅವ್ರು ಹೇಳಿದ್ದಾರೆ ಅವರು ನಮ್ಮ ಕಡೆ ಯಾಕಂದ್ರೆ ಅವತ್ತು ಹುಬ್ಬಳ್ಳಿಗೆ ಬಂದರು ಫಸ್ಟು ಜಗದೀಮಾಲ್ ಅವರು ಆಮೇಲೆ ಬಿಜಾಬ್ ಬಂದರು ಬಿಜಾಬ್ ಬಂದು ಬೆಳಗಾವಿ ಬಂದು ಮಗನ ದಿಲ್ಲಿಗೆ ಹೋಗ್ರು ಅವರು ಅವರು ಅಷ್ಟು ಬಿಜಾಪುರದಲ್ಲಿ ಅವ್ರು ಬೇಕಾದ ಕ್ಲಿಪ್ಪಿಗೆ ತೆಗೆದು ನೋಡ್ಬೋದು ನೀವು ಮೀಡಿಯಾದಲ್ಲಿ ಅವ್ರ ಸಲಹೆ ಕೊಟ್ರು ನಮಗೆ ನೀವು ಒಳ್ಳೆ ಕೆಲಸ ಮಾಡಿದ್ರಿ ಅವ್ರ ರಾತ್ರಿ ಪೋಸ್ ಕೂತ್ರಿ ಬಿಟ್ಟು ಸ್ಟಾಪ್ ಮಾಡಿ ನೀವು ಟೂರ್ ಮಾಡಿ ಎಲ್ಲ ಎಲ್ಲಿ ನೊಂದರ ಜನಕ್ಕೆ ಭೇಟಿಯಾಗಿ ಅವ್ರು ಅವ್ರದೆಲ್ಲ ತುಂಬ ವರದಿ ತುಂಬ ದಿಲ್ಲಿಗೆ ಒಂದು ಕೂಡ ತವ್ರದೆ ಅವ್ರು ಹೇಳಿದಷ್ಟು ಪ್ರಾರಂಭ ಮಾಡಿದ್ದು ಅವ್ರು ಬಂದ ದಿವಸ ಅವತ್ತು ಅದಕ್ಕಿಂತ ಮೊದಲು ಹೆಂಗೆ ವರದಿ ಅವರ ವರ್ದಿ ವರದಿ ಕೊಡ್ತಾವಂತ ಎರಡು ಸುಳ್ಳು ಅಂತ ಒಂದು ನಿಮ್ಗೆ ನಿಮ್ಗೆ ವಿಜಯನಗರ ಸುಳ್ಳು ಅಂತ ಫ್ರೂವ್ ಆಗಿದೆ ಅವರು ಭಾಳ

ಇನ್ನು ಎಲ್ಲ ಇನ್ನೂ ರಾಜ ಮಾಡಿದ್ರೆ ಎಲ್ಲ ಮಾಡಿ ವರದಿ ಕೆಲಸ ಮಾಡಿದ್ರೆ ಮಾಡಿ ಅದ್ರ ಬಗ್ಗೆ ಚರ್ಚೆ ನಾವು ಈಗ ಈ ಸಂದರ್ಭದಲ್ಲಿ ಫಿಡ್ ಬೇರೆ ವಿಷಯ ಮಾತಾಡೋದು ಸೂಕ್ತ ಅಲ್ಲ ನೋಡಿ ಅಧಿವೇಶನ ನೋಡಿ ಗ್ಯಾಪ್ ಇದೆ ಎರಡು ಸಹಿತ ಒಂದೊಂದು ಒಂದು ಜಿಲ್ಲಾ ಮಾಡ್ಬೇಕು ವಿದೇಶ ಫಿಕ್ಸ್ ಆಗಿಲ್ಲ ಈಗ ನಾವು ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆ ಮಾಡ್ಬೇಕಂತ ವಿಷಯ ಇದೆ ರೇಟ್ ಫಿಕ್ಸ್ ಆಗಿಲ್ಲ ಅಧಿವೇಶನ್ ನಾನು ಮೊದಲು ಪೂರ್ವವಾಗಿ ಇದು ನಾನು ಸುತ್ತ ಹೋಗಿ ಬರ್ತೀನಿ ಅಲ್ಲಿ ತಯಾರು ಮಾಡ್ಕೊಂಡು ನಾವು ಡೇಟ್ ಅನೌನ್ಸ್ ಮಾಡ್ತೀವಿ ಎರಡನೇ ಹಂತ ಇಪ್ಪತ್ತಾರ ನಮ್ಮ ಗ್ಯಾಪ್ ಇದ್ದಾಗ ಒಂದೊಂದು ಎರಡು ಜಿಲ್ಲಾ ಮಾಡುವ ಉದ್ದೇಶದ ಮತ್ತೆ ನೋಡುತ್ತೆ ಬೆಳಗ್ಗೆ ಯಾರು ಹಾಕುದು ಬಿಡ್ತದ ಮಾಡಿ ಅಂತಿಮ ತೀರ್ಮಾನ ಏನು ಇರೋದ್ ನಾವು ನಮ್ಮ ಅಣಸಿಕ ಹೇಳಿದ್ರು ಅವ್ರು ಇರೋದು ಅದಕ್ಕೆ ನಾವು ಒಪ್ಲೇಬೇಕಾಗತ್ತೆ ನಾನು ನಮ್ಮ ಪುರಾವೆ ಕೊಡ್ತಾರ ಯಾರು ಕೊಡ್ತು ಗೊತ್ತಿಲ್ಲ ಅದೊಂದು ನಮ್ಮ ಪಕ್ಷದ ಆಂತರಿಕ ಸಮಸ್ಯೆ ನಾವು ಸರಿಪಡಿಸ್ಕೊಳ್ತೀವಿ ಆದರೆ ಆ ಹುಡುಗ ವಿಜೇಂದ್ರ ಅದಕ್ಕೆ ಲೈಕಿ ಇಲ್ಲ ಒಂದು ಪದೇ ಪದೇ ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ ನಾನು ಯಾಕಂದ್ರೆ ನಾವು ಆಗಿದೆ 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 ಏನೋ ಯಾವುದೋ ಒಂದು ಟೈಮ್ದಲ್ಲಿ ಏನೋ ತಿಳಿದು ಮಾಡಿದ್ದಾರೆ ಮಾಡಿದ ನಂತರ ಅದನ್ನು ನಾವು ಪ್ರಶ್ನೆ ಮಾಡೋ ಅಂತ ನಮ್ಮ ಪ್ರಶ್ನೆ ಅಲ್ಲ ನಡವಳಿಕೆ ನಾವು ತಿಳಿಸ್ಕೊಟ್ಟಿದ್ದೆ ಅವ್ರ ಮುಂದೇನು ನೋಡೋಣ ಯಾವ್ದು ನೋಡೋಣ ಅದು ಈ ಮೀಡಿಯಾದಲ್ಲಿ ಅದು ಅಲ್ಲ ಮುಂದಿನ ದಿನ ಮಹಾರಾಷ್ಟ್ರ ಮಹಾರಾಷ್ಟ್ರೀಮ್ ಮಹಾರಾಷ್ಟ್ರದ ಬಗ್ಗೆ ಮಹಾರಾಷ್ಟ್ರೀಮ್ ಎಲ್ಲ ನಡೆದ ಮಹಾರಾಷ್ಟ್ರೀಮ್ ಬಗ್ಗೆ ಆದದಕ್ಕೆ ನಾವು ಬಹಳ ಮಹಾರಾಷ್ಟ್ರ ಜನತೆಗೆ ಒಬ್ಬ ಒಳ್ಳೆ ಮುಖ್ಯ ಕೊಟ್ಟದಕ್ಕೆ ನಮ್ಮ ಹತ್ಪೂರ್ವ ನಮ್ಮ ಎಲ್ಲ ನಮ್ಮ ಕೊಡ್ತೀವಿ ಮತ್ತು ಅವ್ರು ಬಹಳ ಅಪಮಾನ ರೂಪವಾಗಿ ಅವ್ರು ಕೆಳಗಿಳಿಸಿದ್ರು ಅದು ಇವತ್ತು ಮಹಾರಾಷ್ಟ್ರ ಜನತೆ ಅವ್ರು ಏನು ಹೇಳಿದ್ರಲ್ಲ ಅವರ ಒಂದು ಡೈಲಾಗ್ ಹೇಳಿ ಉಳಿದರು ನಾ ಇರೋದನು ಸಂಬಂಧ ಯಾವಾಗ ಹಿಂದೆ ಹೋಗ್ತೈತಿ ವಾಪಸ್ ಬರ್ತೈತೆ ಹಂಗೆ ನಾನು ನೋಡಿ ನನ್ನ ಕಿನಾರಕ್ಕೆ ಮನೆ ಕಟ್ಟಿಬಿಟ್ರೆ ವಾಪಸ್ ಅದಕ್ಕೆ ವಾಪಸ್ ಬರ್ತಂದ ಆ ಪ್ರಕಾರ ಬಂದರು ಅಧಿಕಾರ ಸ್ವೀಕಾರ ಮಾಡೋದಕ್ಕೆ ನಾವು ಅಭಿನಂದ್ ಪುಟ್ಟದ ಸೀಟ್ ಜಾಸ್ತಿ ಬಂದ ಭಾರತೀಯ ಜನತಾ ಪಕ್ಷ ಅಧಿಕಾರ ವಿಚಾರ ಚರ್ಚೆ ಅಧಿಕಾರ ಹಂಚಿಕೆ ನೋಡ್ರಿ ಕಳೆದ ಒಂದು ವಾರದಿಂದ ಸಿದ್ದರಾಮಯ್ಯ ಮೊದಲನೇ ಸಿದ್ದರಾಮಾಗಿ ಮಾತಾಡ್ತಾರೆ ಧನ್ಯವಾದಗಳು ಯಾರು ಯಾರು ನಾವು ಅವರ ನೋಡ್ರಿ ಅವ್ರ ಈಗ ನಾಳಿದ ಬಹುಶಃ ಮುಂದಿನ ಹಂತ ಈಗ ಸ್ಟಾಪ್ ಮಾಡ್ರಿ ಎರಡು ಎರಡು ಜಿಲ್ಲೆ ಬಹುಶಃ ಸ್ಟಾಪ್ ಮಾಡ ನಮ್ಮ ಮಾಹಿತಿ ಪ್ರಕಾರ ಎರಡ್ ಜಿಲ್ಲೆ ಸ್ಟಾಪ್ ಮಾಡಿದ ಅವ್ರು ಜನ ಸ್ಪಂದನೆ ಮಾಡ್ಲಿ ಅವ್ರಿಗೆ ಅವ್ರ ಜನಕ್ಕೆ ಈಗ ಈಗಾಗಲೇ ಬಂದು ಹೋಗಿ ಅವ್ರು ದಿಲ್ಲಿ ಮಾಡ ಕೊಟ್ರು ಈಗ ಮಾಡ ಅನ್ನುವಂತ ವಿಚಾರ ಬಂದ್ ಸ್ವಲ್ಪ ಅವ್ರಿಗೆ ಅಂತ ನಮ್ಮ ಸುದ್ದಿ ಬಂದಕ್ಕೆ ನಮ್ಗೆ ನಿಜ ಸಂಗತಿ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಅವ್ರು ನನ್ ನಮ್ಗೆ ಗೊತ್ತಾರ ಯಾಕೆ ಏನು ಏನೋ ಗೊತ್ತಿಲ್ಲ ಬಟ್ ಏನಾದ್ರು ಪಕ್ಷ ಸಂಘಟನೆ ಒಳ್ಳೇದಾಗಲಿಲ್ಲ ಬೇರೆ ಕಡೆ ಮಾಡಿದ್ರೆ ಓಕೆ ಸರ್ ನೀವು ಹೋದಲ್ಲೇ ಮತ್ತೆ ಜನರಿಗೆ ಸೇರಿಸಿಕೊಂಡು ಅದನ್ನ ನೀವು ಮಾಧ್ಯಮಕ್ಕೆ ಕೇಳಬೇಕು ಥ್ಯಾಂಕ್ ಯು ಸರ್